ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಇದೆ ಫ್ರೆಂಡ್ಸ್. ನೀವು ಎಷ್ಟು ಸಪೋರ್ಟ್ ಕೊಡ್ತೀರಾ ನನಗೆ ಅಷ್ಟೇ ಸ್ಟೋರಿ ಚೆನ್ನಾಗಿ ಮಾಡಿ ಹಾಕಬೇಕು, ಈ ಥರ ಕಂಟೆಂಟ್ ಕೊಡಬೇಕು ಅಂತ ಒಂದು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ಸೊ ನಾನು ನಿಮ್ಮೆಲ್ಲ ಸಬ್ಸ್ಕ್ರೈಬ್ಗೋಸ್ಕರ, ಕಮೆಂಟ್ಗೋಸ್ಕರ ಅಂತೂ ತುಂಬಾ ವೇಟ್ ಮಾಡ್ತಿರ್ತೀನಿ. ಸ್ಟೋರಿ ಅಂತೂ ಮಿಸ್ ಮಾಡಬೇಡಿ, ತುಂಬ ಕಾಮಿಡಿ ಇದೆ ಸ್ಟೋರಿ. ನೋಡಿ ಫ್ರೆಂಡ್ಸ್, ನೋಡಿ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಇದು ನನ್ನ ಹಂಬಲ್ ರಿಕ್ವೆಸ್ಟು. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬನ್ನಿ ಸ್ಟೋರಿನ ಸ್ಟಾರ್ಟ್ ಮಾಡೋಣ. ಅಯ್ಯೋ, ಈ ಡಬ್ಬಿ ಒಂದು ಎಷ್ಟು ಒಳಗಿಟ್ಟು ನೋಡು, ತೆಗಿಯೋಕೆ ಬರಲ್ಗದ. ಕೆಂಚಕ್ಕ, ಏ ಕೆಂಚಕ್ಕ, ಏನು ಮಾಡ್ಲತ್ತಿದ್ ಕೆಂಚಕ್ಕ? ಓನು ಅನ್ನಲ್ಲಿ ಹೋಗಿದಿ? ಹಾಂ ಬಂದೆ ಗಿರ್ಜಿ, ನಿಂದ್ರ ಜರ, ಅಡುಗೆ ಮನೆಗಿದ್ದೀನಿ, ಹೊಂಟೆನಿಗ ಇರು. ಫ್ರೆಂಡ್ಸ್, ಈಕಿ ಹಳ ಅಲ್ರಿ ಗಿರ್ಜಿ ಅಂತ. ಈಕಿ ದಿನ ಒಬ್ಬರ ಮನೆಗೆ ಹೋಗಿ ಹಾಲು ಕೊಡು, ಸಕ್ಕರೆ ಕೊಡು, ಪತ್ತಿ ಕೊಡು, ರವಾ ಕೊಡು, ಶೇಂಗ್ ಬೀಜ ಕೊಡು, ಹಿಂಗೆಲ್ಲ ಕೇಳ್ತಿರ್ತಾಳ್ರಿ. ಒಂದು ಓಣಿನೂ ಬಿಡಲ್ರಿ ಈಕಿ ನಮ್ಮದು ಗಂಡಂದು ಒಂದೊಂದು ಓಣಿ ಬಿಡಲ್ಲ. ದಿನ ಅವ್ರ ಮನೆಗೆ ಹೋಗಿನೇ ಈಕಿ ಏನಾರ ಒಂದು ತಂದರೆ ಮನ್ಯಾಗ ಏನಾರ ಒಂದು ಮಾಡ್ತಾಳೆ ಹೊರತು ಅಕ್ಕಿಯಾಗ ಅಕ್ಕಿ ತಂದು ಏನು ಮಾಡಲ್ಲ. ನನಗಂತೂ ಸಾಕಾಗ್ಬಿಟ್ಟದ. ಇವತ್ತ ಈಕಿ ಹೆಂಗೆ ಪಾಠ ಕಲಿಸ್ತೀನಿ ನೋಡ್ರಿ. ಇನ್ನೊಮ್ಮೆ ಈಕಿ ಯಾರ ಮನೆಗೆ ಹೋಗ್ನು ಅದು ಕೊಡು ಇದು ಕೊಡು ಅಂತ ಅನ್ನೇ ಬರ್ದು ಹಂಗೆ ಮಾಡ್ತೀನಿ ನೋಡ್ರಿ. ಸ್ಟೋರಿ ತುಂಬ ಚೆನ್ನಾಗದ ರೀ. ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಕಮೆಂಟ್ ಮಾಡಿರಿ. ನೋಡ್ರಿ ಇವತ್ತಿನ ಸ್ಟೋರಿ ಹೆಂಗಿರುತ್ತೆ, ಹೆಂಗೆ ಹೆಂಗೆ ಪಾಠ ಕಲಿಸ್ತೀನಿ ಆಕಿಗೆ ಅಂದ್ಬಿಟ್ಟು. ನಿಮ್ಮ ಹತ್ರನೂ ಯಾರು ಈ ಥರ ಅದಾರೇನ್ರಿ? ಕಮೆಂಟ್ ಮಾಡಿರಿ, ಅವ್ರ ಹೆಸರು ಮೆನ್ಷನ್ ಮಾಡಿರಿ. ಮತ್ತೆ ಬಂದೆ ಗಿರ್ಜಿ, ಹೊಂಟಿನ ತಡಿ ಈಗ. ಅಯ್ಯ, ನೀನೇ ಬಂದೇನು? ಹೊಂಟಿದ ಈಗ ನಾ ಕೂಡ್ಬೇಕಿಲ್ಲ ಅಲ್ಲೇ ಹಾಲ್ನಾಗ. ಅಯ್ಯ ಕೆಂಚಕ್ಕ, ಎಟ್ಟತನ ನಿಂತವ, ನೀ ಬರಲೇ ಹೋದಿ. ಅದಕ್ಕೆ ಸುಮ್ಮ ಭಾಳ ಕೆಲಸ ಅದೇನೋ, ಅದಕ್ಕೆ ಬರಲು ಗಳಿಕಿ ಸುಮ್ಮ ನಾನೇ ಹೋಗಮ್ಮಿ ಅಂತೇಳಿ ನಾನೇ ಬಂದವ. ಏನು ಮಾಡ್ಲಾಗತ್ತಿದಿ? ಹ್ಞೂ, ಅಲ್ಲಿ ಒಂದು ಡೆಬ್ಬಿಟ್ಟಿನೇ, ಅದು ತೆಗಿಲಿಕ್ಕೆ ಬರಲ್ದು, ಅದಕ್ಕೆ ನಿಂತಿದ್ದು ನಾನು, ತಡ ಆಯ್ತು ಬರ್ಲಕ್ಕ. ಹ್ಞೂ, ಮತ್ತೇನವ, ಚಾ ಕಾಪಿ ಎಲ್ಲ ಆಯ್ತಾ ನಿಂದು? ಎಲ್ಲಿಂದ ಆಗ್ತದೆ ಕೆಂಚಕ್ಕ? ಅದು ಚಾ ಪುಡಿ ಹಾಲು ಎಲ್ಲ ತಂದಿಟ್ಟಾರ ನಿಮ್ಮಣ್ಣ, ಅದು ನೆನಪೋಗಿ ಸಕ್ಕರೆನೇ ತಂದಿಲ್ಲ. ನನಗೆ ನೋಡ್ರ ಮುಂಜಾನಾಗದು ಚಾ ಬೇಕು. ಈಗ ಏನು ಮಾಡಲಿ? ಸಕ್ಕರೆ ತರ್ಲಕ್ಕ ಆ ಕಡೆ ಹೋಗ್ಬೇಕು, ಆ ಓಣಿಗೆ ಹೋಗ್ಬೇಕು ಆ ಕಡೆಂದು. ಅದಕ್ಕೆ ಎಲ್ಲಿ ಸುಮ್ಮನೆ ಇಲ್ಲೇ ಬಾಜಿನ ಕೆಂಚಕ್ಕನ ಬಲ್ಲಿಂದ ಹೋಗಿ ಒಂದಿಟ್ಟು ತಟಕ್ ಸಕ್ಕರೆ ಕೊಡಲ್ಲಂತೆ ನೀ, ಅದಕ್ಕೆ ತೊಗೊಂಡು ಬಂದು ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂತ ಹೇಳಿ ಬಂದು ಮತ್ತೆ ಸಂಜೆಗೆ ಹೋಗಿ ಅವ್ನ ಬಲ್ಲಿ ತರ್ಲಕ್ಕೆ ಬರ್ತದ. ಈಗ ಮುಂಜಾನೆ ಅರ್ಜೆಂಟ್ ಬೇಕಲ್ಲ ನನಗೆ ಚಾ ಕುಡಿಲಿಕ್ಕೆ ಅಂದ್ರೆ ಆಗಲ್ಲ. ಅದಕ್ಕೆ ಮತ್ತೆ ಈಗ ನಿಮ್ಮಲ್ಲೇ ಬಂದವ. ಒಂದು ತಟಕ್ ಸಕ್ಕರೆ ಇದ್ರೆ ಕುಡಿಯಾಕ. ಬ್ಯಾರೆ ಓಣಿಗೆ ಸಕ್ಕರೆ ತರಕೋತಿ ಯಾಕ? ನಾಲ್ಕು ಹೆಜ್ಜೆ ಇಟ್ರೆ ನಿಮ್ಮ ಮನೆ ಬಾಜಿನ ದುಕಾನದ, ಬ್ಯಾರೆ ಓಣಿಗೆ ಯಾಕ? ಯಾಕ ಅದು ಅಂಗಡಿಗಿನ ತೆಗ್ದಾರೇನು? ಅಯ್ಯ ಕೆಂಚಕ್ಕ, ನಿಂಗೆ ಗೊತ್ತೇನ, ಆ ದುಕಾನ್ ಅಂಗಡಿಗೆ ತಂದಿದ್ದ ಸಕ್ಕರೆಕಿನ ನಿಮ್ಮ ಮನೆ ಸಕ್ಕರೆ ಭಾರಿ ರುಚಿ ಇರ್ತದೆ. ಅದು ಎಲ್ಲಿಂದ ತರ್ತಾರೋ ಏನೋ ಗೊತ್ತಿಲ್ಲ. ನಿಮ್ಮ ಮನೆ ಸಕ್ಕರೆ ಅಂದ್ರೆ ಅಟ್ಟಟ್ಟಟ್ಟು ಸಕ್ಕರೆ ಸರ ಇರ್ತದೆ ನೋಡು, ಅಟ್ಟ ರುಚಿ ಇರ್ತದೆ, ಕಬ್ಬಿನ ರಸ ಕುಡ್ದಂಗೆ ಆತದ ನೋಡು. ಅದಕ್ಕೆ ಬಂದೇವ, ಕೊಡು ಕಡಿ, ಎಟತನ ಮಾಡ್ತೀನಿ. ಕೊಡು ಕೊಡು, ತಡ ಮಾಡಬೇಡ. ಜರ ಸಕ್ಕರೆ ಇದ್ರೆ ಕೊಡು, ಇದ್ದಿಲ್ಲ ಅಂತಂದ್ರೆ ಸುಮ್ಮನೆ ಕೆಲಸ ಮಾಡಿಕ, ಚಾನೆ ಮಾಡ್ಕೊಟ್ಬಿಡು, ಕುಡ್ದೆ ಹೋಗ್ಬಿಡ್ತೀನಿ. ಮತ್ತೆ ಅಲ್ಲಿ ಸಕ್ಕರೆ ತೊಗೊಂಡು ಮನೆಗೆ ಹೋಗಿ ಮಾಡ್ಕೊತ್ ಕೂಡಲೇ. ಹಾಂ, ಮತ್ತೆ ಚಲೋಲ್ಲ ಇದೆ. ಹ್ಞೂ, ಹಂಗೆ ಮಾಡಿ ಮತ್ತೆ ಚಾನೆ ಮಾಡ್ಬಿಡು. ಕೇಳಿದ್ರೆ ಏನಕ್ಕೆ ಮಾತು, ನಮ್ಮ ಮನೆ ಸಕ್ಕರೆ ಸಕ್ಕರೆ ಥರ ಕಬ್ಬಿನ ರಸದಗತ್ಲೆ ರುಚಿ ಇರ್ತದಂತ. ಮತ್ತೆ ಅಂಗಡಿಗೆ ಸಿಗೋ ಸಕ್ಕರೆ ಏನು ಉಪ್ಪಿನ ಕಟು ಆಗಿರ್ತದೇನ್ರಿ, ಉಪ್ಪಿನ ಕಲ್ಲು ಇರ್ತದೇನ್ರಿ? ಸಕ್ಕರೆ ಸಕ್ಕರೆ ಹೆಂಗೆ ಇರ್ತದಲ್ರಿ. ಈಕಿನ ಮಾತು ಕೇಳ್ರಿ ಜರ ಹೆಂಗಂತ. ಫ್ರೆಂಡ್ಸ್, ನಿಮ್ಗೇನು ಅನಿಸ್ತದ್ರಿ? ನಾ ಈ ಗಿರಿಜಿಗೆ ಸಕ್ಕರೆ ಕೊಡ್ತೀನಿ ಅನಿಸ್ತದ್ರಿ, ಏನು ಕೊಡಲ್ಲ ಅನಿಸ್ತದ್ರಿ? ಕೊಡ್ತೀನಿ ಅನ್ನೋರು ಕಮೆಂಟ್ ಮಾಡಿರಿ, ಕೊಡಲ್ಲ ಅನ್ನೋರು ಕಮೆಂಟ್ ಮಾಡಿರಿ, ಕೊಡಬೇಕಾ ಬೇಡವಾ ಅನ್ನೋದು ಕಮೆಂಟ್ ಮಾಡಿರಿ. ಒಂದಿನ ಆದ್ರೆ ಹೆಂಗೋ ಫ್ರೆಂಡ್ಸ್ ಕೊಡ್ಬೋದು, ಪ್ರತಿನಿತ್ಯ ಇದೆ ಆದರೆ ಯಾರು ಕೊಡೋದಿಲ್ಲ ಅಲ್ವಾ? ಸೊ ಎಲ್ಲನೂ ನೀವೇ ಕಮೆಂಟ್ ಮಾಡಿಬಿಡಿ. ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ. ದಯವಿಟ್ಟು ನನ್ನ ಚಾನಲ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ ವಾಟ್ಸಪ್ ಗ್ರೂಪ್ಗೆಲ್ಲಾನು ಶೇರ್ ಮಾಡಿ. ಕಂಟಿನ್ಯೂ ಪಾರ್ಟ್ನ ಬೇಗ ಹಾಕ್ತೀನಿ ಫ್ರೆಂಡ್ಸ್, ಆದಷ್ಟು ಬೇಗ ಹಾಕ್ತೀನಿ. ಫ್ರೆಂಡ್ಸ್, ನಿಮ್ಮದು ಅಮೂಲ್ಯವಾದಂತಹ ಸಮಯನ ನಮ್ಮ ಸ್ಟೋರಿ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ. ನೆಕ್ಸ್ಟ್ ಪಾರ್ಟು ತುಂಬ ಚೆನ್ನಾಗಿದೆ, ಆದಷ್ಟು ಬೇಗ ಹಾಕ್ತೀವಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you all.